ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ ಈ ನಂಬರ್ಗೆ.
ಹ್ಮ್.
ಯಾದಗಿರಿ ದಾಟೇನಪ್ಪ ನಿಮ್ಮ ಊರು?
ಶಾಪುರ್.
ಶಾಪುರ್.
ಶಾಪುರ್ ದಾಟಿ.
ಹ್ಮ್, ಹೌದಾ?
ಹಾಂ.
ಹ್ಮ್, ಹೌದಂತಪ್ಪ.
ಅದ್ರಾಗ ಇನ್ನೊಬ್ಬ ಬಂದ ನಾವು ಕೂಡ.
ಹ್ಮ್.
ಹಾಂ.
ಯಾರು ಕರ್ಕೊ ಅವನ ಮುಂದೆ ಹೇಳ್ರಿ ಅಜ್ಜ ಮುಂದೆ. ಟೈಮ್ ವೇಸ್ಟ್ ಮಾಡಬೇಡ್ರಿ, ಟೈಮ್ ಇಲ್ಲ.
ಐದು ವರ್ಷ ಆತು
ಹ್ಮ್.
ನನ್ನ ಮದುವೆಯಾಗಿ, ನನಗೆ ಮಕ್ಕಳ ಫಲ ಆಗಿಲ್ಲ ಅಂತ ಹುಡುಗ ಪ್ರಶ್ನೆ ಮಾಡ್ಯಾನ.
ಹೌದಾನ ಇದು?
ಹೌದ್ರಿ.
ಹೌದಂತಪ್ಪ.
ಸಾಮಾನ್ಯ
ಹೇಳ್ರಜ್ಜ.
ಅಮಾಸಿಗೆ
ಹ್ಮ್.
ಅವನು ಹೆಂಡತಿ ಕರ್ಕೊಂಡು
ಹ್ಮ್.
ನಾನು ದರ್ಗಾ ಹತ್ತನಪ್ಪ.
ಹ್ಞೂ ರಾಜ, ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು.
ಹಾಂ, ಬರ್ತದೆ.
ಅಲ್ಲಿ ಅಮಾಸಿ ದಿವಸ ನಾ ಏನು ಆಶೀರ್ವಾದ ಮಾಡೋದು ಮಾಡ್ತೀನಿ.
ಹ್ಮ್. ಹಾ.
ಎಷ್ಟು ಅಮಾಸಿ ಹೇಳ್ತೀನಿ ಅಷ್ಟು ಅಮಾಸಿ ಹತ್ತನ್ನ
ಹ್ಮ್.
ಮಕ್ಕಳ ಫಲ
ಹ್ಮ್.
ಕೊಡುನು, ನಾನು ನಂಬಿ ದುಡ್ಕೊಂಡ್ರೆ.
ದುಡ್ಕೊಂತಾನಜ್ಜ, ಹಾಕ ಆಶೀರ್ವಾದ ಹಾಕು. ದುಡ್ಕೊ.
ನಾವು ಪ್ರಸಾದ ಕೊಡು.
ಹ್ಮ್, ತಗೋ ಇಲ್ಲಿ.
ಆ ಇನ್ನೊಬ್ಬವ
ಹ್ಮ್.
ಯಾವುದು ಮಾಡಿದ್ರು
ಹ್ಮ್.
ನಾ ಉಜ್ಜಳಿಲ್ಲ ಅಜ್ಜ,
ಹ್ಮ್.
ಎದಕ್ಕೆ ಕೈ ಹಾಕ್ತೀನಿ ಯಾವುದು ಕೆಲಸ ಆಗುದಿಲ್ಲ,
ಹ್ಮ್.
ರೊಕ್ಕ ರೂಪಾಯಿ ನಿಂದ್ರುದಿಲ್ಲ.
ಹ್ಮ್.
ಹಿಂಗಾಗಿ ಭಾಳ ನಾನು
ಹ್ಮ್.
ಲಾಸ್ಟಿನ ಒಳಗೆ ಬಂದೀನಿ.
ಹ್ಮ್.
ಒಂದು ತುತ್ತು ಪ್ರಸಾದಕ್ಕೂ
ಹ್ಮ್.
ಪಾಳೆ ಹತ್ತೈತಿ ಅಂತ ನಾವು.
ಇವೆಲ್ಲ ಅಜ್ಜಾರ್ ಹೇಳಿದ್ದು ಕರೆಕ್ಟ್ ಅಪ್ಪ?
ಹಾಂ.
ನುಡ್ಸಿದ್ರ ಅವೆಲ್ಲ ಕರೆಕ್ಟ್ ಕದಾವೆಲ್ಲ.
ಹಾನಪ್ಪ.
ಹೌದಾ?
ಏ ನಾಳೆ ಅಮಾಸಿ
ಹೌದಂತ.
ನನ್ನ ದರ್ಗಾ ಹತ್ತಪ್ಪ.
ನಾಳೆ ಹೆಬ್ಬಳ್ಳಿ ಬರ್ರಿ
ಹಾಂ.
ನನ್ನ ದರ್ಗಾ ಹತ್ತು.
ಅಮಾಸಿಗೆ, ನಾಗರ ಅಮಾಸಿ.
ಏ ಹುಚ್ಚಿನಿ, ಮೊದಲಿನಿಂದ ಏನು ಮಾಡ್ಕೊಂತ ಬಂದು ಸೆರೆ ಮಾಡ್ಕೊಂತ
ಹಾಂ.
ಅದನ್ನ ಈಗಿನ ಕಲಿಯುಗದಾಗ ಅಂಗಡಿ ಬಿಡಬಾರ್ದು.
ಹಾಂ.
ಹೊಳ್ಳಿ ಅದನ್ನ ಚಲೋ ಆಗುವಂಗ ನಾ ಆಶೀರ್ವಾದ ಮಾಡ್ತೀನಿ.
ಹಾಂ.
ನನ್ನ ಬುದ್ಧಿ ನಂಬು, ದುಡ್ಕೋ, ನಡ್ಕೋ, ಪಡ್ಕೋ.
ಹಾಂ. ಹಾಂ.
ನೋಡ್ರಿ, ಪರ್ಮಿಷನ್ ಕೊಟ್ರ ಅದ್ರಾಗ ಏನೈತಿ, ಅಜ್ಜನ ಆಶೀರ್ವಾದದಿಂದ ನೀನು ಪ್ರಸಾದ ಕೂಡ ಇಲ್ಲ ಆಯ್ತಾ?
ಪ್ರಸಾದ್ ಕೊಡವು.
ಮನೆ ಸ್ವಲ್ಪ ಜನದಕ್ಕ ಭಾಳ ಕಾಟ ಅದಪ್ಪ ನನ್ನ ಮನೆಗೆ.
ಈ ಎಲ್ಲದು ಹಿಂದದನ ಅಜ್ಜ ಅಜ್ಜ ಇವತ್ತಿನಿಂದ ನಿನ್ನ ಹಿಂದ
ಭಾಳ ತೊಂದರೆ ಆಗ್ಬಿಟ್ಟದ ನನಗೆ.
ಇವತ್ತು ಹೇಳಿನಲ್ಪ,
ಬೆನ್ನತ್ತನ. ಹಾ.
ಹಾಂ.
ಇವತ್ತಿಲಿಂದ ಇಷ್ಟು ನನ್ನ ತಲೆ ಮ್ಯಾಗ ಬಿದ್ದು ನೀ ಏನು ಅದನ್ನ ಪ್ರಶ್ನೆ ಮಾಡಬೇಡ.
ಹಾಕಿದ್ರ ಅವರು. ಹ್ಮ್. ಅದ್ರ ಬಗ್ಗೆ ವಿಚಾರ ಮಾಡ್ಬೇಡ.
ನನ್ನ ಬೂದಿ ನಂಬ್ಕೊಂಡು ಹೋಗು.
ಹ್ಮ್. ಅದಕ್ಕೆ ಮುಂದೆ ನಿನಗೆ ದುಡಿಯಕ್ಕೆ ಆಶೀರ್ವಾದನ ಮಾಡಿದ್ರು ಅವರು. ಹೇಳ್ರಜ್ಜ ಮುಂದೆ.
ಕಮ್ಮನಿ.
ಹೇಳ್ರಜ್ಜ.
ಕುಂದ್ರು ಹೇಳ್ರಿ.
ಈ ಬೆಂಗಳೂರಾಗಿದ್ದ ಬಂದೈತಿ ಮಂದಿ.
ಹ್ಞೂ ರೀ.
ಅಲ್ಲೇ ಎದ್ದು ನಿಲ್ರಿ, ಅಲ್ಲೇ ಎದ್ದು ನಿಲ್ರಿ.
ಅಲ್ಲೇ ಈಗ ನಿಮ್ಮ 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 ಜಾಗದಾಗ ಎದ್ದು ನಿಂದಿರ್ಬೇಕು. ಹ್ಞೂ, ಹೇಳ್ರಿ ಅಜ್ಜ, ಎದ್ದು ನಿಂತಾರ ಹೇಳ್ರಿ.
ಒಬ್ಬಾಕಿ
ಹ್ಞೂ ರೀ.
ತಂಗಿದೇನ ಮದ್ವಿ ಮಾಡ್ಬೇಕು,
ಹ್ಞೂ ರೀ.
ತಂಗಿ ಕೊಟ್ಟಿನಿ,
ಹ್ಞೂ.
ಎಂಗೇಜ್ಮೆಂಟ್ ಮಾಡ್ಬೇಕಾದ್ರೆ
ಹ್ಞೂ.
ಹೊಳ್ಳಿ ಒಲ್ಲೆ ಅನ್ನಕತ್ತಾಳ ಅಂತ ಬಂದಾಳ ಹೆಣ್ಣು ಮಗಳು.
ಹೌದಾನೋ ಇದು ಪ್ರಶ್ನೆ?
ಹಾಂ, ಹೌದು ಹೌದು ಅಜ್ಜ, ಹೌದು.
ಹೌದಾ?
ಹೌದು.
ಹೌದಂತ್ರಿ. ನಾನು ನೋಡಿ ಅದನ್ನೇನು ಮಾಡ್ತೀನಿ ನೋಡಿ.
ತಮ್ಮನಿ
ಹೌದಾ?
ಆಕಿ
ಹ್ಞೂ, ನೀವು ಹೇಳಿದ್ ಕರೆಕ್ಟ್.
ಒಬ್ಬನ್ನ ಪ್ರೀತಿ ಮಾಡ್ಯಾಳ.
ಹ್ಞೂ ರಾಜ.
ಈಕಿ ಇವರು ಒತ್ತಬಾರ ಮಾಡುದಕ್ಕ ಹ್ಞೂ ಅಂದ
ಹ್ಞೂ. ಹ್ಞೂ.
ಒಪ್ಕೊಂಡಳ.
ಹ್ಞೂ.
ಅವ್ರು ಕೇಳ,
ಹೇಳ್ ರಾಜ.
ಹೌದಜ್ಜ.
ಹೌದ್ರಾ?
ಹೌದು.
ಹೌದಂತ್ರಿ.
ನನ್ನ ಹೆಸರು ಜಗತ್ತಿನ ಒಳಗೆ ಕೆಡಂಗಿಲ್ಲ, ಕೆಡಿಸ್ಬೇಡ್ರಿ.
ನೋಡ್ರಿ, ಇದು ಮಾತ್ರ ಸತ್ಯ.
ಹೌದು.
ನಮ್ಮ ಅಜ್ಜನ ಹೆಸರು ಎಂದೆಂದು ಕೆಡ್ಸಕ್ಕೆ ಹೋಗ್ಬೇಡ್ರಿ.
ಅದ ಹುಡುಗನು ಕೂಡ ಆಕಿದು ಲಗ್ನ ಮಾಡಿದ್ರೆ ಕಲ್ಯಾಣ ಆಗತ್ತ, ಲಗ್ನ ಆಗತ್ತ, ಇಲ್ಲಿಕಂದ್ರೆ ಜಗ ಬಿಟ್ಟು ಓಡಿ ಹೋಗ್ತಾರ.
ನೋಡ್ರಿ, ಹಿಂಗೈತಿ ಭವಿಷ್ಯಕ್ಕಿದು.
ಹಾಂ.
ದೇವರು ಹೆಬ್ಬಳ್ಳಿ ಅಜ್ಜ ಆಗತ್ತಂತ ಹೇಳಿದ,
ಹ್ಞೂ, ಅಜ್ಜರ ಹೆಸರು ಇದನ್ನ ಮಾಡ್ಬಿಡ್ರಿ.
ಆಗಲಿಲ್ಲ. ಆಕಿನ ನಾಳೆ ಅಮಾಸಿಗೆ ದರ್ಗಾಕ್ಕೆ ತಗೊಂಬರುವ
ಆಯ್ತು ಅಜ್ಜ.
ತೊಗೊಂಬರ್ರಿ,
ಹೆಬ್ಬಳ್ಳಿಗೆ
ಹಾಂ, ತಗೊಂಡು.
ತೊಗೊಂಬರ್ರಿ ಕೆಲವು ವಸ್ತು.
ತಗೊಂಬ,
ಹ್ಞೂ.
ಯಾವ್ದಾರ ದಂಡಿಗೆ ಹತ್ತು ಹಂಗ ನಾನು ಆಶೀರ್ವಾದ ಮಾಡ್ತೀನಿ.
ಆಯ್ತು.
ಮಾಡ್ತಾರ ಮಾಡ್ತಾರ, ಅದ್ರ ಬಗ್ಗೆ ಅದೇ ಕಾಳಜಿ ತೊಗೊಂತಾರ. ಹೆಬ್ಬಳ್ಳಿ ಕರ್ಕೊಂಬರ್ರಿ.
ಪ್ರಸಾದ ಕೊಡ
ಕರ್ಕೊಂಡು.
ಹ್ಞೂ, ಅದ್ ತಕ್ಕಾಗಿ ಅವ್ರ ಹತ್ರ ಯಾವ್ದಾರ ಒಂದು ಆಧಾರ ಮಾಡ್ತಾರ.
ಆಯ್ತು.
ನಾಳೆ ಮಾಸಿ ಹೇಳ್ರಜ್ಜ ಮುಂದೆ.
ತಮ್ಮನಿ. ಈ ಬ್ಯಾಡಗಿ ಒಬ್ಬವ ಒಣ ಮೆಣಸಿನ್ಕಾಯಿ ಅಂಗಡಿ ಅವ, ಅಂಗಡಿನ ನಂದು ಕಟ್ ಆಗೈತಿ, ಬಾದಾಗೈತಿ, ಸಾದಾಗೈತಿ.
ಬಾ ಮುಂದ್ಕತ್ ಬಾ ಅಲ್ಲಿಂದ್ರ. ಹ್ಞೂ ಹ್ಞೂ.
ಪ್ರಶ್ನೆ ಹೌದನ ಅಲ್ಪ
ಇದು ಪ್ರಶ್ನೆ ಹೌದನ್ರಿ?
ಹ್ಞೂ ರೀ ಅಜ್ಜಾರ. ಹ್ಞೂ ಹ್ಞೂ ರೀ.
ಹೌದ್ರಾ?
ಹ್ಞೂ.
ಹೌದಂತ್ರಿ ಅಜ್ಜ.
ತಮ್ಮನಿ?
ಹೇಳ್ರಜ್ಜ.
ಹತ್ತು ಹದಿನೈದು ಇಪ್ಪತ್ತು ಕೋಟಿ ಮಟ್ಟ ಸಾಲದೊಳಗೆ ಬಂದನವ.
ಹೌದಂಪಿದ ಮೆಣಸಿನ್ಕಾಯಿ
ಹ್ಞೂ ರೀ, ಒಂದು ಮೂರ್ನಾಲ್ಕು ಐತಿ.
ಅದ ಈಗ ಪೇಮೆಂಟ್ ಅಂತ ಹೇಳ್ತಾರ ಅವ್ರೀಗ.
ಹೇಳ,
ಹ್ಞೂ.
ಅಜ್ಜಾರ ದಾರ ಕೊಟ್ಟು ಮುಂದೆ ಏನು ಹೇಳಿದ್ರಪ್ಪ ನಿನಗ?
ಹ್ಞೂ ರೀ.
ಅಲ್ಲ, ಹೂನಲ್ಲ ಅದ್ರ.
ಹೊಳ್ಳಿ ಪ್ರತಿ ನಿಂದು ಮೆಣಸಿನ್ಕಾಯಿ ಅಂಗಡಿ ಚಲೋ ಆಗ್ಬೇಕಾದ್ರೆ
ಹ್ಞೂ.
ಹ್ಞೂ.
ಎಲ್ಲ ಸರಳ ನಡಿಬೇಕಾದ್ರೆ ನಾನು ಬೂದಿ ನಂಬಕ.
ಹ್ಞೂ. ಹ್ಞೂ ರೀ.
ನಂಬ್ತೀರಾ?
ಹ್ಞೂ, ನಂಬ್ತೇವೆ ರೀ.
ಏನು ಯಾವುದು ಆಟ ನಿಂದು ನಡಿಲಂಗ, ಎದಕ್ಕೆ ಕೈ ಹಾಕಿದ್ರು ಆಗಲ್ಲಂಗ ಫುಲ್ಲ ಅಂಗಡಿಗೆ ಮಾಟ ಮಾಡಿಸಿ ಚಾವಿ ಹಾಕ್ಯಾರಪ್ಪ ಅನ್ನಲ್ಲ ಅಜ್ಜ.
ಹ್ಞೂ.
ಹ್ಞೂ ರೀ.
ಕಟ್ಟು ಬಂದು ಆಗ್ಬಿಟ್ಟೈತಿ ಈಗ ನಡಿವಲ್.
ಆ ಚಾವಿ ತೆಗಸ್ಬೇಕಾದ್ರ
ಹ್ಞೂ.
ಹ್ಞೂ.
ಇವನ ಅಜ್ಜನ ಎಂದ ಕರ್ಕೊಂಡು ಹೋಕ್ಕಿ ನೋಡಪ್ಪ, ಕರ್ಕೊಂಡು ಹೋಗ್ಬೇಕಲ್ಲಿ.
ಏನು ಕರ್ಕೊಂಡು ಹಾಕಿರಿ ಇಕ್ಕಟ್ಟು ಅಜ್ಜಗೆ ಗದಿಗೆ ಹೇಳಿ.
ಆಯ್ತು ರೀ.
ಹ್ಞೂ ಹ್ಞೂ.
ಕರ್ಕೊಂಡು ಹೋರಿ,
ಹ್ಞೂ ರೀ.
ಅದನ್ನ ಏನು ಮಾಡ್ಬೇಕು ಅನ್ನೋದು ಹೇಳಿ ತೋರಿಸಿ ಬರ್ತಾರ.
ಹ್ಞೂ ರೀ.
ಆ ಪ್ರಕಾರ ಮಾಡಿ ಕೊಡ್ತಾರ.
ಹ್ಞೂ ರೀ.
ಬಂದು ಮಾಡಿಸ್ಕೊಂಡು ಹೋಗು, ನನ್ನ ಬೂದಿ ನಂಬ.
ಹ್ಞೂ ರೀ. ಹ್ಞೂ ರೀ.
ಅದು ಖರ್ಚು ಇರ್ತೈತಿ, ಅದಕ್ಕೂ ಗಟ್ಟಿರ್ಬೇಕು.
ಮೆಣಸಿನಕಾಯಿ
ಹ್ಞೂ.
ಸೀಜನ್
ಹ್ಞೂ.
ಚಲೋ ಆಗುರುವಾಗ ಏ ಸಮಾಸಿ ಬರ್ತಾವ ಆ ಸಮಾಸಿ ತಪ್ಪದ ಹತ್ಬೇಕು.
ಹ್ಞೂ.
ಇದು ಮಾತ್ರ ತಪ್ಸಾಗಿಲ್ಲ ನೋಡಿ ಈ ಅಮಾಸೆ ಮಾತ್ರ.
ಇಲ್ಲ ಇಲ್ಲ, ಬರ್ತಾವೆ ಬರ್ತಾವೆ.
ಈ ಅಮಾಸೆ ಅಲ್ಲ, ಒಟ್ಟ ಅದ್ರೊಳಗೆ ಎಷ್ಟು ಬರ್ತಾವು
ಹೆಬ್ಬಳ್ಳಿ ದರ್ಗಾಕ
ಹ್ಞೂ.
ಅಲ್ಲಿ ಬರ್ಬೇಕು ಹೆಬ್ಬಳ್ಳಿಗೆ.
ಹ್ಞೂ, ಬರ್ತಾವೆ.
ಹ್ಞೂ.
ಅದನ್ನ ಪವಾಡ ಮಾಡಿ ನಾ ತೋರಿಸ್ತೀನೋ ಇಲ್ಲೋ ಆಮ್ಯಾಗ ವಿಚಾರ ಮಾಡು.
ಹ್ಞೂ ರೀ.
ಆಗತ್ತೆ ಅಜ್ಜ, ನೀಡಿದಿಂದ ಯಾಕೆ ಪವಾಡ ಆಗೋದಿಲ್ಲ ಅದು
ಪ್ರಸಾದ್ ಕೊಡ್ರಿ
ಬಂದ
ತಮ್ಮನಿರಿ.
ಹೇಳ್ರಿ ಅಜ್ಜ.
ಬೆಂಗಳೂರಾರು ಇನ್ನೂ ಮಂದಿ ಉಳ್ದೈತಿ ನೋಡು,
ಹ್ಞೂ ರೀ. ಯಾರು ಉಳಿದಿರಿ ಬೆಂಗಳೂರವರು?
ಮುಸ್ಲಿಮ್ಸು.
ಹ್ಞೂ.
ಇಲ್ಲ ಇಲ್ಲ ಅದ.
ಯಾಕೆ ರೀ ಕೊಟ್ರೆ ಪ್ರಸಾದ ಒಳಗೆ ಬಂದು ತೊಗೊಂಡೇನು?
ಈ ಹೆಣ್ಣು ಮಗಳ
ಹ್ಞೂ ರೀ.
ಬಂದಾನು ಸುತ್ತು,
ಹ್ಞೂ.
ಈಕಿ ಕಣ್ಣೀರು ನನಗ ಸಮುದ್ರ ಆಗೈತಪ್ಪ.
ಏನ್ ರಜ ಅಳ್ಬೇಡಪ್ಪ ಯಪ್ಪ, ದಯಮಾಡಿ ಹೇಳಕ್ ಹೋಗ್ಬೇಡ ಅವ್ರೆಲ್ಲ.
ರೋಣ ಬನ್ನಿ, ರೋಣ ಬನ್ನಿ.
ಹೊಳ್ಳಿ
ಹ್ಞೂ ರಜ.
ಅಜ್ಜನ ಮುಂದೂ ಅಳುದ, ಇಲ್ಲಿ ಬಂದ ನನಗೆ ಹನಿ ಹಚ್ಚಿದಾಕ ಚಲೋ ಮಾಡ್ದಾಕಿ.
ಹಾಂ. ಹ್ಞೂ. ಅಂಥವು ನಿನ್ನ ಹತ್ರ ಬಂದವು ತೆಗೆದೊಗಿ ಅವನ್ನ, ಅವನ ಮಕಾಗ ತೆಗೆದೊಗಿ.
ಹೇಳ್ರಿ, ಅಜ್ಜ ಎಲ್ಲ ಥರ ಹೇಳ್ಯಾನ.
ಹ್ಞೂ.
ನಾಳೆ ಅಮಾಸಿ ಹೆಬ್ಬಳ್ಳಿಗೆ ದರ್ಗಾ ಹತ್ರಿ, ಆಶೀರ್ವಾದ ಕಾಯಿ ಒಯ್ರಿ, ನನ್ನ ಬೂದಿ ನಂಬ್ರಿ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ, ಕಣ್ಣೀರು ತೆಗೀರಿ, ಅದನ್ನ ಬಂದ್ ಮಾಡಿಬಿಡ್ರಿ. ಕೇಳ್ರಿ ಅವ್ರು
ಅದನ್ನ
ನನ್ನ ಮಗು ಅಡ್ಮಿಷನ್ ಆಗುತ್ತೆ.
ಇಲ್ಲ ಅದು ಅಂತಕೊಂತ ಹೇಳ್ಬೇಡ, ಅದನ್ನ ನಕ್ಕೊಂತ ಅದು ಮುಂದೆ ಮಾತಾಡು. ಅದು ಕೊಡ್ತಾನೆ, ಏನು ಕೊಡೋದು ಕೊಡ್ತಾನ.
ನನಗೆ ಮನೆ ಇಲ್ಲ, ಏನೂ ಇಲ್ಲ, ನಂಗೆ ತುಂಬ ಕಷ್ಟ ಇದೆ.
ಹ್ಞೂ. ನೋಡ್ರಿ ಎಲ್ಲ ಆ ಹೆಣ್ಣು ಮಗಳದು ಎಷ್ಟೆಲ್ಲ ಕಷ್ಟ ಅದಾವು.
ಮನೇಲಿ ನಂದೆಲ್ಲ ಖಾಲಿ ಆಗ್ಬಿಟ್ಟಿದೆ.
ಹ್ಞೂ.
ಎಲ್ಲ ಖಾಲಿ ಆದ್ರೂ ಕೂಡ ನಂಬ
ನಂಬಕು
ನಂಬ,
ಅದನ್ನ ಪವಾಡ ನೋಡು.
ನನ್ನೆಲ್ಲರ ಅಣ್ಣ ತಮ್ಮಂದಿರ ಅಕ್ಕಂದಿರ ಎಲ್ಲ ಮೋಸ ಮಾಡಿಬಿಟ್ಟಿದ್ದಾರೆ. ಈಗ ನಾನು ಎಲ್ಲ ಹೋಗ್ಲಿ?
ದುಡ್ಕೋ, ನಡ್ಕೋರಿ, ದುಡ್ಕೋರಿ,
ನೋಡ್ರಿ, ಮೂರು ಪ್ರಶ್ನೆ ಇರ್ತಾವ ಅವನ ಅದನ್ನು.
ಪಡ್ಕೋರಿ.
ಆ ಮೂರು ಪ್ರಶ್ನೆ ಗೆಲ್ಬೇಕು ನೀವು ತಾಯಿಗಳು.
ತಾಯಿ ನಮಗೆ.
ಹ್ಞೂ, ಆಕ್ಕತಿ.
ನೀ ಮೊದಲ ಪ್ರಸಾದ್ ತಗೋಬಾರಪ್ಪ, ಇಲ್ಲಿ
ಹ್ಞೂ. ತಗೋ
ಕೊಡವು.
ಕೊಡ್ರಿ.
ಅವ್ರ ಯಜಮಾನ ಅಲ್ಲಿ ನಿಂತ ನೋಡು.
ಬಾ ಬಾ, ಒಳಗೆ ಬಾ, ನೀ ಒಳಗೆ ಬಾ, ಆತನ ಸನ್ನಿಧಿಯಾಗ ಬರಬೇಕು ಅನ್ಬೇಕು.
ರಮ್ ರಂಜಾನ್ ಎಲ್ಲ ಕಷ್ಟಪಟ್ಟಿದ್ದೀನಿ, ಬಕ್ರೀದ್ ಎಲ್ಲ ಕಷ್ಟ, ಏನೂ ಇಲ್ಲ ನನಗೆ ಅಷ್ಟು ತೊಂದರೆ ಆಗ್ತಾ ಇದೆ.
ಎಲ್ಲ ಕೊಟ್ಟಾನ ಈಗ ನಿನಗೆ ನುಡಿಸ್ಯಾನ, ಆಶೀರ್ವಾದ ಮಾಡ್ತಾನ.
ಇಲ್ವ?
ಅದು ಬೇರೆ ಅಪವಾದ ಬೇರೆ ಹಾಕಿದ್ದಾರೆ ಇನ್ನ ನನ್ನ ಮೇಲೆ.
ಯಾ ಅಪಾದನಾಗಲ್ಲ,
ಅದು ಬೇಕಾದ ಹಾಕ್ಲಿವ. ಈ ಒಮ್ಮೆ ಹೇಳಿ ನಾನು ಹೇಳ್ದಷ್ಟು
ವಚನ
ಮನೆ ಇಲ್ಲ,
ನಡ್ಕೋ.
ನುಡಿಸ್ಯಾನ ಅಂದ್ಮ್ಯಾಗ ಅದನ್ನ ಪಾಲನೆ ಮಾಡ್ಬೇಕು.
ಈ ತಾರೀಕು ಎಷ್ಟು ಇವತ್ತ?
ಬರ್ದಿಟ್ಕೊ ನಿನಗೆ ಗ್ಯಾರಂಟಿನ.
ಮನೆಯಿಂದ ಖಾಲಿ ಮಾಡುವಂತ ನನ್ನ.
ಯಾ
ತಿಂಗಳು ಎಷ್ಟು? ನಾ ಹೇಳ್ದಷ್ಟು ತಗೊಂಡು ಪ್ರಸಾದ ತಗೊಂಡು ಊರಿಗೆ ಹೋಗೋದೊಂದು ಕಲೀನಿ.
ಹ್ಮ್
ಹ್ಞೂ
ಹೆಚ್ಚಿಗೇನು ಇಲ್ಲಿ ಮಾತಾಡೋದು
ಬೇಡ್ಕೊಳೋದು ಅರ್ಥ ಆತಾಗ.
ಅಲ್ಲನಲ್ಲಿ ದುವಾ ಬೇಡ್ರಿ. ನಮಾಜ್ ಮಾಡ್ತಿ, ನಮಾಜನು ಮಾಡ್ತೀನಿ ನಾ ತಪ್ಪದ ದಿನಕ್ಕೆ ಐದು ಹೊತ್ತು ಅಂತ ಪ್ರಶ್ನೆ ಮಾಡ್ಯಾಳ ಅಮ್ಮ. ಹೌದಾ?
ಹೌದೇನ್ರಿ?
ನಾನಿದೆ ಖರೆ ಸುಳ್ಳ?
ಹೌದಾ?
ಹ್ಮ್ ಹ್ಮ್
ಖರೇವ್ರ? ಹೌದಂತ ಮಾಡ್ಕೊಂಡು ಮೊದಲು ನೋಡ್ರಿ,
ನಮಾಜ್ ಮಾಡೋದು ಬಿಡಬೇಡ. ಇಲ್ಲಿ ಹೆಬ್ಬಳ್ಳಿ ಲಾಲ್ಸಾಬ್ ವಲಿ ಹೇಳ್ಬೇಕಾದ್ರ ಅಲ್ಲನ ಅಲ್ಲಿಂದ ಪರ್ಮಿಷನ್ ತಗೊಂಡ ನಿಮಗೆ ಹೇಳ್ತಾನ.
ಹ್ಮ್
ಅದನ್ನಾಗ ದಾರಿ ತಪ್ಪಿಸ್ತಾನಾತ.
ಒಂದು ಎರಡು ತಿಂಗಳಿಂದ ಮೂರು ತಿಂಗಳಿಂದ ಮಾಡ್ತಾ ಇಲ್ಲ ನಮಾಜಿ, ಬೇಜಾರಾಗ್ಬಿಟ್ಟಿದ್ದೆ. ಯಾವ ದೇವ್ರಿಗೆ ನಾನು.
ಇನ್ಮ್ಯಾಗ ಮಾಡ್ಬೇಕು,
ನೀನು ನಕ್ಕೊಂತ ಆತನ ಕೂಡ ಆಚೆ ಕೂಡ ನಕ್ಕೊಂತ ಮಾತಾಡು.
ಇನ್ಮ್ಯಾಗ ಮಾಡು,
ಹಾ, ಮಾಡ್ತೀನಿ.
ಹ್ಞೂ
ದುವಾ ಬೇಡು,
ಹಾ.
ಹಾಂ, ನಗೋ ಅಳು ಅಳಗೋ ಅಳೋದು ಬಿಡು.
ಅಮಾಸಿ ದರ್ಗಾ ಹತ್ತು ಕೊಡ್ರಿ ಪ್ರಸಾದ
ಪ್ರಸಾದ ಕೊಟ್ಟು ಬಿಟ್ರೆ ಹೇಳ ಮುಂದೆ. ಹ್ಞೂ.
ತಮ್ಮಲ್ಲಿ.